ಬೀರೇಶ್ವರ ಡೈರಿ ಫಾರ್ಮಿಂದ ರೈತ ಬಾಂಧವರಿಗೆಲ್ಲ ನನ್ನ ನಮಸ್ಕಾರಗಳು. ಫಸ್ಟ್ ಈ ಹಸು ಬಗ್ಗೆ ಹೇಳೋಕ್ಕಿಂತ ಮುಂಚೆ ಒಂದು ಚಿಕ್ಕ ಸಂದೇಶವನ್ನು ಹೇಳುತ್ತೇನೆ. ನೀವೇನೆಂದರೆ ಫಸ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕಾನ್ ಮೇಲೆ ಒತ್ತಿ. ಏಕೆಂದರೆ ಈ ಸಂದೇಶ ಹೇಳ್ತಾ ಇರೋದು, ಮೊನ್ನೆ ಹಾಕಿರೋ ವಿಡಿಯೋಗಳಿಗೆಲ್ಲ ಹಸುಗಳಿಗೆಲ್ಲ ತುಂಬ ಜನ ಫೋನ್ ಮಾಡಿ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಏನಂದರೆ ಪಾಪ ಅವ್ರಿಗೆ ವಿಡಿಯೋ ಲೇಟಾಗಿ ರೀಚ್ ಆಗಿರುತ್ತೆ, ಅದಕ್ಕೆ ಅವರು ಫೋನ್ ಮಾಡಿ ಹಸು ಇದೆಯಾ ಇಲ್ಲ ಅಂತ ಕೇಳ್ಕೊಂಡ್ರು. ಅಷ್ಟೊತ್ತಿಗೆ ನಾವು ಮಾರಿಬಿಟ್ಟಿದ್ವಿ ಹಸುನ. ಅದಕ್ಕೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಫಸ್ಟು ಹಸು ನಿಮಗೆ ಡೈರೆಕ್ಟಾಗಿ ನಿಮ್ಮ ಫೋನ್ ಬಂದ್ಬಿಡುತ್ತಲ್ಲ ಬೆಲ್ಲೈಕನ್ ಮೇಲೆ ಒತ್ತಿದ್ರೆ. ಅದಕ್ಕೆ ಫಸ್ಟು ನೀವು ಈ ವಿಡಿಯೋ ಬರ್ ನಿಮ್ಗೆ ಬರಬೇಕಂದ್ರೆ ಆಗ್ತಾನೆ ಫಸ್ಟ್ ಈ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Beereshwara dairy farm, A B R Ashok Beereshwara dairy farm ಅಂತ. ಮತ್ತು ಈ ಹಸು ಬಂದು ಎರಡನೇ ಸೂಲು, ಫುಲ್ ಸೈಜ್ ಇದೆ. ಬ್ರೀಡ್ ನೋಡ್ಬೋದು, ಕ್ವಾಲಿಟಿ ನೋಡ್ಬೋದು, ವರಸೆ ನೋಡ್ಕೋಬೋದು. ಇದು ಬಂದು ಬೆಳಗ್ಗೆ ಕರು ಆಗಿಬಿಟ್ಟಿದೆ, ಹೆಣ್ಣು ಕರು. ಕಸ ಎಲ್ಲ ಬಿದ್ದೋಗಿದೆ. ಅದು ಎಲ್ಲ ನನ್ನ ಹತ್ರ ವಿಡಿಯೋ ಪ್ರೂಫ್ ಇದೆ. ನಾವು ಏನಿದ್ರೂ ಪ್ರತಿಯೊಂದು ಗ್ಯಾರಂಟಿ ಕೊಡ್ತೀವಿ. ಇದು ಎರಡನೇ ಸೂಲು, ಕಡೆ ಇನ್ನು ಈಗ ಹೊಸ ಕಡೆ ಹೊಸಬಾಯಿ ಇದು ಬಂದ್ಬಿಟ್ಟು. ಹಸು ಲೆಂತ್ ನೋಡ್ಬೋದು. ಇದು ಬಂದು ಕರು ನೋಡಿ, ಕರು ಕೂಡ ಒಳ್ಳೆ ಬ್ರೀಡ್ ಕರುನೇ ಹಾಕಿದೆ, ಹೆಣ್ಣು ಕರು ನೋಡ್ಕೊಳ್ಳಿ. ಫುಲ್ಲು ಲೆಂತು ಗಿಂತು ಎಲ್ಲ ಇದು ಚೆನ್ನಾಗಿದೆ. ನೀವು ಯಾರಿಗಾದ್ರೂ ಬೇಕಾದರೆ ಈ ವಿಡಿಯೋದಲ್ಲಿ ಫೋನ್ ನಂಬರ್ ಇದೆ, ಫೋನ್ ಮಾಡಿಕೊಂಡು ಬರ್ಬೋದು. ನೋಡಿದ್ದು ಆ ಕರು ಕೂಡ ಒಳ್ಳೆ ಬ್ರೀಡಲ್ಲೇ ಇದೆ, ಲೆಂತು ಹೈಟು ಚೆನ್ನಾಗಿದೆ, ಮುಖದ ಮೇಲೆ ಸ್ಟಾರ್ ಎಲ್ಲ ಇದೆ ನೋಡಿ. ಹಸು ಬಂದ್ಬಿಟ್ಟು ಫುಲ್ ಸೈಜ್ ಹಸು. ಈ ಸ್ಥಿತಿ ಏನಿಲ್ಲ ಅಂದ್ರೂ ಇಪ್ಪತ್ತೈದು ಲೀಟ್ರ್ ಮೇಲೇ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾರಿಗಾದ್ರೂ ಬೇಕಾದರೆ ವಿಡಿಯೋದಲ್ಲಿ ನಂಬರ್ ಇರುತ್ತೆ, ನೋಡ್ಕೊಂಡು ಬನ್ನಿ. Please subscribe my YouTube channel.